ನಮಸ್ಕಾರ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ S T Somashekar B B M ಪಿಯಲ್ಲಿ ಆರು ರೂಪಾಯಿ ಕೆಲಸ ಮಾಡ್ತಿದ್ರಾ? ಹೆಚ್ ಎಮ್ ಟಿಯಲ್ಲಿ ಅಕೌಂಟ್ಸ್ ನೋಡಿಕೊಂಡು ಕೆಲಸ ಬಿಟ್ಟು ಬಂದಿದ್ರಾ? ಅದನ್ನೇ ಮೆಟ್ಟಿಲಾಗಿಸಿಕೊಂಡು ಸಂಸ್ಥೆ ಒಂದರ ಅಧ್ಯಕ್ಷರಾಗಿ, ಶಾಸಕರಾಗಿ, ಸಚಿವರಾಗಿ ಸೋಮಶೇಖರ್ ಕಾರ್ಯನಿರ್ವಹಿಸಿರುವ ಬಗ್ಗೆ ಅವರದೇ ಮಾತುಗಳಲ್ಲಿ ಕೇಳಿ.
ಆದರೆ ಒಂದು ಕಡೆ ಎಜುಕೇಷನ್ನು ಇಂಪ್ರೂವ್ಮೆಂಟ್ ಆಗಲಿಲ್ಲ. ನಮ್ಮ ಮನೆಯಲ್ಲಿ ಕಾರ್ಪೊರೇಷನ್ಗೆ ಕೆಲಸಕ್ಕೆ ಸೇರಿದೆ, ಬೆಂಗಳೂರು ಸಿಟಿ ಕಾರ್ಪೊರೇಷನ್. ಆರು ರೂಪಾಯಿ ಸಂಬಳ ಒಂದು ದಿವಸಕ್ಕೆ ಅಟೆಂಡ್ ಆದರೆ ಅದಾಗಲಿಲ್ಲ ಅಂತೇಳಿ H M T accounts clerk ಆಗಿ ಸೇರಿದೆ. ಅಲ್ಲಿರ್ತಕ್ಕಂಥ ಸೂಪರ್ಡೆಂಟ್ ಎಲ್ಲ ಕೂಡ ಭಾಳ ಭಾಳ ಕಿಂಡಲ್ ಮಾಡ್ತಾ ಇದ್ರು. ಒಂದು ಎರಡು ಮೂರು ತಿಂಗಳು ನಾನು ನೋಡಿದೆ, ನನಗೆ ಅಲ್ಲಿ ಇರ್ಲಿಕ್ಕಾಗಲಿಲ್ಲ. ಕೆಲಸವನ್ನು ಬಿಟ್ಟು ಸನ್ಮಾನ್ಯ ಬಿ ಎಲ್ ಲಕ್ಕೇಗೌಡರು, ಮಂಡ್ಯ ಜಿಲ್ಲಾಧಿಕಾರಿಗಳು, ಅವರು ಹಲವು ಅನೇಕ ಸಂಸ್ಥೆಗಳನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ. ಅವರೊಂದು ಚುನಾವಣೆ ಇತ್ತು. ಆ ಚುನಾವಣೆಗೆ ಲಕ್ಷ್ಮಣಪ್ಪ ಅಂತೇಳಿ ನಮ್ಮ ವಿಜಯ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಪರಿಚಯ ಮಾಡಿಸಿ ಆ ಲಕ್ಕೇಗೌಡರು ಚುನಾವಣೆ ಏಜೆಂಟ್ ಆಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಆ ಚುನಾವಣೆಯಲ್ಲಿ ಕೆಲಸ ಮಾಡಿದಂಥ ರೀತಿಯಲ್ಲಿ ಸನ್ಮಾನ್ಯ ಬಿ ಎಲ್ ಲಕ್ಕೇಗೌಡರು ನನ್ನ ಈ ಭಾರತ್ ಸಮೂಹ ಸಂಸ್ಥೆಗಳಿಗೆ ನಿರ್ದೇಶಕರನ್ನಾಗಿ ಆಯ್ಕೆಯನ್ನ ಮಾಡಿದ್ರು. ಭಾರತ್ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷನಾಗಿ ಇದ್ದೆ. ಅಧ್ಯಕ್ಷ ಆದ್ಮೇಲೆ ಬಂದು ನನ್ನ ಮುಂದೆ ಕುಳಿತಂತವ್ರು ಯಾರು ಅಂದ್ರೆ, ಯಾವ ಎಚ್ ಎಂ ಟಿಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಯಾವ ಸೂಪರ್ಡೆಂಟ್ ನನ್ನನ್ನು ಅಣಕಿಸ್ತಾ ಇದ್ದ, ಆ ಸೂಪರ್ಡೆಂಟ್ ಬಂದು ನನ್ನ ಮುಂದೆ ಕುಳಿತಿದ್ದಾರೆ. ಅವ್ರಿಗೆ ಎಲ್ಲೋ ಒಂದು ಕನ್ಫ್ಯೂಷನ್, ಇವನ್ನೆಲ್ಲೋ ನೋಡಿದ್ದೀನಲ್ಲ ಅಂತ. ಅವರು ಕೇಳುವಂಗಿಲ್ಲ, ನನಗೆ ಗೊತ್ತಾಯ್ತು. ಅವರಿಗೆ ತಿಂಡಿ ಕಾಫಿ ಎಲ್ಲ ತರಿಸಿ ಫಸ್ಟ್ ಅವ್ರ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ, ನಿಮ್ಮಿಂದ ನನಗೆ ಬಹಳ ಸಹಾಯ ಆಗಿದೆ ಸರ್, ನಾನು ಈ ಸಂಸ್ಥೆಯ ಅಧ್ಯಕ್ಷ ಆಗಬೇಕಾದ್ರೆ ನಿಮ್ಮ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ಅವ್ರಿಗೆ ಕನ್ಫ್ಯೂಸ್ ಆದ್ರೆ ಆಗಲೇ ಇಲ್ಲ, ಗೊತ್ತಾಗ್ಲೇ ಇಲ್ಲ.
ಕೊನೆಯಲ್ಲಿ ನಾನೇ ಹೇಳಿದೆ, ಇಂಥ ಪೀರಿಯಡ್ನಲ್ಲಿ ನಿಮ್ಮ ಮುಂದೆ ಒಬ್ಬ ಟೆಂಪ್ರರಿ ಅಕೌಂಟ್ಸ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದೆ, ನೀವೆಲ್ಲ ಪರ್ಮನೆಂಟ್ ಎಂಪ್ಲಾಯೀಸ್, ನಮ್ಮ ಟೆಂಪ್ರರಿ ಜೊತೆ ನೋಡಿ ತಾವು ನೋಡಿದಂಥ ರೀತಿ, ನಮ್ಮನ್ನು ನಡ್ಸ್ಕೊಂಡಂಥ ರೀತಿ ಇವತ್ತು ಈ ಸಹಕಾರ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದಕ್ಕೆ ನನಗೆ ಅನುಕೂಲ ಆಗಿದೆ. ಅವ್ರಿಗೆ ಅದು ಗೊತ್ತಾಯಿತು. ನಾನು ಒಂದನ್ನು ಹೇಳಿದೆ ಅವ್ರಿಗೆ, ಇವೆಲ್ಲ ಪರ್ಮನೆಂಟ್ ಇರ್ಬೋದು, ಅಕೌಂಟ್ ಸೂಪರಿಂಟೆಂಡೆಂಟ್ಸ್ ಇರ್ಬೋದು, ಆದರೆ ನಾನಾ ಥರದ್ದು ಎಂಪ್ಲಾಯ್ಮೆಂಟ್ ಬೇಸಿಕಲಿ ಬಂದಂಥ ಸಮಯದಲ್ಲಿ ಅವರಿಗೆ ಕೆಲಸ ಕೊಡ್ತಕ್ಕಂಥದ್ದು, ಕೆಲಸ ಹೇಳ್ತಕ್ಕಂಥದ್ದನ್ನು ಮಾಡಿದ್ರೆ ಅವರು ನಿಮ್ಮ ಜೊತೆಯಲ್ಲಿ ಅನುಕೂಲ ಆಗ್ತದೆ. ಆದರೆ ನೀವು ಮಾಡಿದಂಥ ರೀತಿ ನಾನು ಕೆಲಸ ಬಿಡ್ತಕ್ಕಂಥದ್ದಾಯಿತು. ಇವತ್ತು ಕರ್ನಾಟಕ ರಾಜ್ಯದ ಹೌಸಿಂಗ್ ಫೆಡರೇಷನ್ನಿನ ಅಧ್ಯಕ್ಷರಾಗಿ ಸುಮಾರು ಇಪ್ಪತ್ತಾರು ವರ್ಷ ಆಗಿದೆ. ಇಪ್ಪತ್ತಾರು ವರ್ಷದಿಂದ ಒಂದೇ ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅವಾಗ ಅಷ್ಟು ನಮಗೆ ಫೆಸಿಲಿಟೀಸ್ ಇರಲಿಲ್ಲ. ಇವಾಗ ಎಲ್ಲ ಫೆಸಿಲಿಟೀಸು ನಿಮಗಿದೆ. ಸರ್ಕಾರಗಳು ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಕೆಲವರೆಲ್ಲ ಹೇಳ್ತಾರೆ student life is a golden life. Correct, of course ಇರ್ಬೋದು. ನಾನು I C high school, P U C, degree ಎಲ್ಲಿ ಕೂಡ ಹಿಂದಿನ ಕಲಿಯಕ್ಕೆ ಹೋಗ್ಲಿಲ್ಲ. ಆಗೇನು ಕನ್ನಡ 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 ಅಂತ. ಇವಾಗ ಡೆಲ್ಲಿಲಿ ನಾನು ಉಪಾಧ್ಯಕ್ಷ ಆಗಿ ಇಪ್ಪತ್ತ ಎರಡು ವರ್ಷ ಡೆಲ್ಲಿಲಿ ಉಪಾಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೆ. ಎಲ್ಲ ರಾಜ್ಯಕ್ಕೂ ಮೀಟಿಂಗ್ ಹೋದಂಥ ಸಂದರ್ಭದಲ್ಲಿ ನಾವು ಹಿಂದಿ ಮಾತನಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ? ಹಿಂದಿ ಕಲಿಬಾರ್ದು, ಕನ್ನಡ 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 ಅಂತೇಳಿ. ಇವತ್ತು ಕಲಿತಕ್ಕಂಥದ್ದಕ್ಕೆ ಎಲ್ಲ ಅನುಕೂಲತೆಗಳು ತಮಗೆ ಇದೆ. ಇವತ್ತೇನು ಸ್ಟೂಡೆಂಟ್ಸ್ ಓದ್ತಾ ಇದ್ದೀರಿ, ಇವತ್ತು ಪ್ರಿನ್ಸಿಪಲ್ ಇಂದ ಹಿಡಿದು ಎಲ್ಲ ಅಧ್ಯಾಪಕ ವೃಂದದವರು ಬಹಳ ಕಮಿಟ್ಮೆಂಟ್ ಇರ್ತಕ್ಕಂಥ ಅವರು ಈ ಪ್ರಥಮ ದರ್ಜೆ ಕಾಲೇಜಿನಲ್ಲಿದ್ದಾರೆ.